ಇದು ವಿಡಿಯೋ ನನ್ನ ಹಸ್ಬೆಂಡ್ ತಾಳಿ ಕಟ್ತಾ ಇರೋದು. ಛೇ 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 ಛೇ, ಇಷ್ಟು ಬೇಗ ಯಾಕೆ ಮದುವೆ ಆದೆ ನನಗಂತೂ. ಸೊ ಎಲ್ಲರೂ ಖುಷಿ ಖುಷಿಯಾಗಿದ್ದರು ಆ್ಯಂಡ್ ಎಲ್ಲರೂ ಜೋರು ಕಿರ್ಚಿದ್ರು. ಆ್ಯಂಡ್ ಇನ್ನೇನು ನೆಕ್ಸ್ಟ್ ಮಂತ್ ಬಂದರೆ. ಸೊ ಗೈಸ್, ಇದು ನಮ್ಮ ಮದುವೆ ವಿಡಿಯೋ, ಸಾರಿ, ಮದುವೆ ಆಲ್ಬಮ್ ಇದು. 4ನೇ ತಾರೀಕು 3/2018. ಸೊ ಇನ್ನು ನೋಡುವ ನಮ್ಮ ಯಜಮಾನ್ರು ಏನು ಗಿಫ್ಟ್ ಕೊಡ್ತಾರೆ ನನಗೆ ಅಂದ್ಬಿಟ್ಟು. ಇನ್ನು ಒಂದು ತಿಂಗಳಿದೆ, ಒಂದು ತಿಂಗಳಿದೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಸೊ 7 ವರ್ಷ ಆಯಿತು ನಮ್ಮ ಮದುವೆಯಾಗಿ. ಆ್ಯಂಡ್ ಎಸ್, ಇದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ವೈಟ್ ಆ್ಯಂಡ್ ಬ್ಲ್ಯಾಕು, ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಹಾಂ, ಸೊ ಇದು ಛತ್ರ ಆ್ಯಂಡ್ ನಂದಿನಿ ಪ್ರಮೋದ್ ನೋಡ್ತಾ ಇದ್ದೀರಾ. ಸೊ ಇದು ನೋಡ್ತಿದ್ರೆ ಇನ್ನೊಂದ್ಸಲ ಮದುವೆ ಆಗೋಣ ಏನಂದ್ರಿ, ಆಗೋಣನೇನ್ರಿ? ಅದೇ ಖರ್ಚಾಗುತ್ತಂತ ಹೇಳಲ್ಲ. ಇದು ಮಂಟಪ, ಇದು ಸಿಂಪಲಾಗಿ ಇದು ರೆಡಿ ಮಾಡಲ್ಲ. ಇದು ನಾರ್ಮಲ್ ಸ್ಯಾರಿನೇ ನಾನು ತೊಗೊಂಡಿದ್ದು, ಗ್ರೀನು. ಮತ್ತು ಇದೆಲ್ಲ ನಾನು ಇದು ಕೂಡ ರೆಂಟೆಡೆ ಗೈಸ್, ಇದು ನಾನು ರೆಂಟೆಡೆ ತೊಗೊಂಡಿದ್ದು. ತಲೆಗೆ ಹಾಕಿರೋದು ಮತ್ತು ಇಷ್ಟೇ ನಾನು ಹಾಕ್ಕೊಂಡಿದ್ದು, ಬೇರೆ ನಾನು ಎಕ್ಸ್ಟ್ರಾ ನಾನು ಹಾಕ್ಕೊಂಡಿಲ್ಲ. ಸೊ ಇದು ರೆಂಟೆಡ್ ಸಿಂಪಲಾಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಎಸ್, ಆ್ಯಂಡ್ ಇದು ಗಂಗೆ ಪೂಜೆ ಮಾಡ್ತಿದ್ದಾರೆ ಎಲ್ಲರೂ. ಸೊ ಎಲ್ಲರೂ ಬೆಳಗ್ಗೆ ಗಂಗೆ ಪೂಜೆ ಮಾಡ್ತಿದ್ರು. ಸೊ ನಮ್ಮ ಕಡೆ ಇದೇ ರೀತಿ ಮಾಡೋದು. ಸೊ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಹೇಳಿ. ಆ್ಯಂಡ್ ಇವರೆಲ್ಲ ನೀವು ರಿಸೆಪ್ಷನ್ದಲ್ಲಿ ನೋಡಿದ್ದೀರಾ, ನಾನು ಈ ಸ್ಯಾರಿ ಉಟ್ಕೊಂಡಿದ್ದಾರೆ. ಸೊ ಇದೆಲ್ಲ ಗಂಗೆ ಪೂಜೆ ಇದೆ. ನಮ್ಮ ಮಾವ ಇವರು. ಸೊ ಇದು ನಾನು ಒಂದು ಸಿಂಗಲ್ ಪೋಸ್ ಇದು. ಎಲ್ಲಿ ಬರೀ ನಂದಿನಿನೇ ಇದ್ದಾಳೆ, ಅವ್ರ ಯಜಮಾನ್ರು ಇಲ್ಲ ಅನ್ಕೋಬೇಡಿ. ಇಲ್ಲಿ ನೋಡ್ರಿ, ಇಲ್ಲಿದ್ದಾರೆ, ಕೂತ್ಬಿಟ್ಟಿದ್ದಾರೆ ನೋಡಿ ಸ್ಟ್ರೈಟಾಗಿ. ಈಗ ಗೈಸ್, ಈ ಶರ್ಟ್ ಆಗೋದಿಲ್ಲ, ಪ್ಯಾಂಟ್ ಆಗೋದಿಲ್ಲ, ಯಾವುದಾಗಿಲ್ಲ, ಎಲ್ಲ ಹಂಗೆ ಎತ್ತು ಮಡಗಿದ್ದಾರೆ. ಆ್ಯಂಡ್ ನನಗೆ ಹೇಳ್ತಾರೆ ನಾನು ದಪ್ಪ ಆಗಿದ್ದೀನಿ ಅಂತ. ಬಿಡಿ ಇವ್ರು ಗೈಸ್, ವೀಡಿಯೋನೇ ಮಾಡ್ತಾಯಿಲ್ಲ ಸರಿಯಾಗಿ. ಇದು ಕಂಕಣ ಕಟ್ತಾ ಇದ್ದಾರೆ ಪವಿಯವ್ರ ಮಾವ, ಮಾವಂದ್ರಲ್ವ ಕಂಕಣ ಕಟ್ಟಬೇಕಾಗಿರೋದು. ಸೊ ಅವರೇ ಕಟ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ನೋಡಿ ನಮ್ಮ ಯಜಮಾನ್ರು ಹೆಂಗೆ ಪೋಸ್ ಕೊಡ್ತಾ ಇದ್ದಾರೆ. ಈಗಲೂ ಆಸೆ ಇನ್ನೊಂದು ಮದುವೆ ಆಗಬೇಕಂತ. ಯಾರಾದರೂ ಮನೆ ಕೆಲಸದವ್ರಿದ್ರೆ ಹೇಳಿ. ಇವರು ಅದೇ ಅವ್ರ ಮಾವ ಇಲ್ಲಿ ಬಾಚುಂಗ ಕಟ್ತಾ ಇದ್ದಾರೆ, ನಮ್ಮ ದೊಡ್ಡಪ್ಪ ಇವರು. ಸೊ ಇವರು ದರೇಶ್ ಅಣ್ಣ, ನಮ್ಮ ಯಜಮಾನ್ರು ಫ್ರೆಂಡ್ ಇವರು. ಶ್ರುತಿಯಕ್ಕ ಎಲ್ಲೋ ಕಾಣಿಸ್ಲಿಲ್ಲ. ಇದು ಅದೇ ಮಾಮೂಲಿ ಕಾಯಿ ಎಲೆ ಅಡಿಕೆ ಕೊಟ್ಟು ನಮಸ್ಕಾರ ಮಾಡ್ತಾರೆ. ಇವರು ಪವಿ ಇದ್ದಾರಲ್ವ, ಚಿಕ್ಕಿ ಪವಿ ಅವರಮ್ಮ, ಅವರ ತಂಗಿ ಇವರು ಲತಾಕ್ ಅಂತ. ಆ್ಯಂಡ್ ಅಜ್ಜಿ, ತಾತ, ಆ್ಯಂಡ್ ಇವರು ಅತ್ತೆ, ಇಲ್ಲೊಂದು ಅತ್ತೆ. ಸೊ ಇವರು ಮಾವ ಇವರು. ಒಂದು ನಿಮಿಷ ಇರ್ರಿ, ಲೈಟ್ ನಿಮ್ಗೇನಾದ್ರು ಇಶ್ಯೂಸ್ ಆಗ್ತಿದೆ ಗೈಸ್? ನಾನು ನೀಟಾಗಿ ತೋರಿಸ್ತೀನಿ, ಕೂತ್ಕೊಳ್ಳಿ, ಈಗ ನೀಟಾಗಿ ಕಾಣಿಸುತ್ತೆ. ಹಾಂ, ಆ್ಯಂಡ್ ಹಾಂ, ಇವರು ಅದೇ ಪವಿಯವರಮ್ಮ ಅತ್ತೆ, ಇವರತ್ತೆ ನಮಗೆ ಚಿಕ್ಕಿ. ಆ್ಯಂಡ್ ಇವರು ಇವರ ಮಾಮ ಆಗಬೇಕು, ಅದೇ ಅಕ್ಕನ ಗಂಡ ಸುಕನ್ಯಾ ಆಂಟಿ ಇದ್ದಾರಲ್ವ, ಅವರ ಯಜಮಾನ್ರು. ಆ್ಯಂಡ್ ಇವರು ವಿಜಯ ಆಂಟಿ, ಅಶೋಕ್ ಅವರು. ಆ್ಯಂಡ್ ಇವರೆಲ್ಲ ನೋಡಿ, ಇವ್ರ ಅತ್ತೆಂದ್ರು ಇಲ್ಲಿದ್ದಾರೆ ಒಬ್ಬರು, ಇವ್ರು ಕೆಂಪಮ್ಮ ಆಂಟಿ, ಇವ್ರ ಅತ್ತೆ. ಆ್ಯಂಡ್ ಇವರು ಅಜ್ಜಿ ಇದ್ದಾರಲ್ಲ, ಅವ್ರ ಅಕ್ಕ. ಸೊ ಎಲ್ಲ ಇದು ಏನಂತಂದರೆ ಇದು ಶಾಸ್ತ್ರ ಮಾಡ್ತಿದ್ದಾರೆ. ಸೊ ಎಲ್ಲ ವಿಭೂತಿ ಇಟ್ಟು ನಾವು ನಮ್ಮ ಕಡೆ ಹೀಗೇನೆ ಶಾಸ್ತ್ರ ಮಾಡೋದು. ಆ್ಯಂಡ್ ನಮ್ಮಮ್ಮ, ಇವ್ರು ನಮ್ಮ ಮಾವ, ನಮ್ಮಪ್ಪ. ಇಲ್ಲಿ ಸುಕನ್ಯಾ ಆಂಟಿ ಇವ್ರ ಅಕ್ಕ, ನಮ್ಮ ಅತ್ತೆ. ಇವಾಗ ನಮ್ಮ ಮಾವ ನನಗೆ ಕಟ್ತಿದ್ದಾರೆ ಕಂಕಣ. ತೋರಿಸಿ ಸ್ವಲ್ಪ ಝೂಮ್ ಹಾಕಿ. ಇವಾಗ ಇದೆಲ್ಲ ತೋರಿಸೋದಿಲ್ಲ, ನಾನು ಚೆನ್ನಾಗಿರೋದು ಯಾವುದೂ ತೋರಿಸ್ತಿಲ್ಲ ಗೈಸ್. ಇವರು ನೋಡಿ ಹೇಗಿದ್ದೀನಿ, ಇವೆರಡು ಏನಾದ್ರು ಮ್ಯಾಚ್ ಆಗ್ತಿದೆಯಾ ನೋಡಿ. ಸೊ ಇದು ನೋಡಿ ಕಂಕಣ ಕಟ್ತಾ ಇರೋದು ಫೋಟೋ. ನನಗೇನು ಗೊತ್ತಾ, ಮೆಹಂದಿ ಹಾಕ್ಲಿಕ್ಕೆ ಯಾರೂ ಆರ್ಟಿಸ್ಟ್ ಇರಲಿಲ್ಲ ಗೈಸ್. ಏನೋ ಒಂದು ಸಿಕ್ತು ಹಾಕ್ಕೊಂಡು ಬಂದ್ಬಿಟ್ಟೆ. ನಮ್ಮದೆಲ್ಲ ಅಡ್ಜಸ್ಟ್ಮೆಂಟ್ ಮದುವೆ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಆ್ಯಂಡ್ ಇಲ್ಲಿ ನಾನಿದ್ದೀನಿ, ನನ್ನ ಮಾವ, ನಮ್ಮ ಅತ್ತೆ. ಆ್ಯಂಡ್ ಇಲ್ಲಿ ಸೋದ್ರ ಮಾವನೇ ಕಾಲುಂಗ್ರ ಹಾಕೋದು. ಸೊ ನಮ್ಮ ಮಾವ ಹಾಕ್ತಾಯಿದ್ದಾರೆ. ಸೊ ನನಗಂತೂ ಹಾಕ್ಸ್ಕೊಳ್ಳೋಕ್ಕೆ ಮುಜುಗರ ಆಗ್ತಿತ್ತು. ನೋಡಿ ಇದು ನಾನು. ಹೌದು, ನಮ್ಮ ಯಜಮಾನ್ರು ಹೇಳ್ದಂಗೆ ಬರೀ ನಂದೇ ಹಿಡ್ದಿದ್ದಾರೆ, ಪರವಾಗಿಲ್ಲ. ರಮೇಶ್ ಅಣ್ಣ ನೋಡ್ತಿದ್ರೆ thank you ಅಣ್ಣ. ಆ್ಯಂಡ್ ಇದೊಂದು ಪೋಸು. ಸೊ ನನ್ನ ಫೇವ್ರೆಟ್ ಫೇವ್ರೆಟ್ ಪಿಕ್ಚರ್ ಗೈಸ್ ಇದು, ತುಂಬ ಇಷ್ಟ ಆಯಿತು. ಆಗ ಸ್ಟಾರ್ಟಿಂಗ್ ಮದುವೆಗೆ ಹೊಸಲ್ಲಿ ನಾನು ಈ ಪಿಕ್ಚರ್ ಹಾಕೋತಿದ್ದೆ, ನನ್ನ ಫೇವ್ರೆಟ್ ಪಿಕ್ಚರ್ ಇದು. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಆ್ಯಕ್ಚುಲಿ. ಆ್ಯಂಡ್ ಅವಾಗ ತುಂಬ ಸಣ್ಣ ಇದೆ. ಆ್ಯಂಡ್ ನಮ್ಮ ಅಣ್ಣ, ನಾನು ಅಳು ಶುರು ಆಯಿತು. ಆ್ಯಂಡ್ ಇವ್ರು ಹೇಳ್ದಂಗೆ ಅಳೋದು ಸೀನು ಯಾರೂ ಹತ್ತಿಲ್ಲ ಅಂತೇನಿಲ್ಲ, ಮನ್ಸಾರೆಯಿಂದ ಬತ್ತು ಅಳು ಇದು. ಆ್ಯಂಡ್ ಎಲ್ಲ ನೋಡಿ, ನನ್ನ ತಂಗಿ ಕೂಡ ಅಳ್ತಿದ್ದಾಳೆ, ರಮ್ಯಾ, ಅಳು ಬತ್ತು. ಸೊ ಇಲ್ಲಿ ಅಜ್ಜಿ. ಆ್ಯಂಡ್ ಅಷ್ಟೇ. ಇದು ನೋಡಿ, ಇದು ಗಂಗೆ ಪೂಜೆ ಮಾಡಿರೋದು ಇದು. ಸೊ ಕಾಣಿಸ್ತಿದೆಯಲ್ವ? ಇವರು ನಮ್ಮತ್ತೆ, ನಮ್ಮತ್ತೆ ಕೆಲಸ ಮಾಡ್ತಿದ್ರಲ್ಲ ಫ್ಯಾಕ್ಟ್ರಿ, ಅವ್ರ ಫ್ರೆಂಡ್ ಅಂತೆ. ಆ್ಯಂಡ್ ಎಲ್ಲ ಇದು ಗಂಗೆ ಪೂಜೆ ಮಾಡ್ತಿರೋದು.
ಓಹ್, ಇಡೀ ಝೂಮ್ ಅವ್ರದ್ದಾದ್ರೆ ಝೂಮ್. ನಾನು ಇದು ಎಡಿಟ್ ಮಾಡ್ತೀನಿ ಗೈಸ್, ಸೀರಿಯಸ್ಲಿ ನಾನು ಎಡಿಟ್ ಇದು ಅವ್ರದ್ದು ನೋಡಿ, ಅವ್ರದ್ದು ಎಷ್ಟು ಝೂಮಲ್ಲಿ ನೋಡ್ತಿದ್ದಾರೆ. ನಾನು ಎಡಿಟ್ ಮಾಡಿಲ್ಲ, ನನ್ನ ಹೆಸರು ಬೇರೆ ಕಟ್ಟೆ. ಆ್ಯಂಡ್ ಎಸ್, ಎಲ್ಲ ಆರತಿ ಮಾಡಿ ಕರ್ಕೋತಾ ಇದ್ದಾರೆ. ಆ್ಯಂಡ್ ಇವರಿಬ್ರು ಇದು ಏನು ಇಟ್ಕೊಂಡಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಗೊತ್ತಿಲ್ಲ ಏನಂತ ನನಗೆ. ಆ್ಯಂಡ್ ಎಡಿಟ್ ಎಡಿಟ್ ಓಕೆ. ಹಾಂ, ನಮ್ಮಣ್ಣ ಬ್ರೇಸ್ಲೆಟ್ ಆ್ಯಕ್ಚುಲಿ ಇವ್ರಿಗೆ ಚೈನು ಕೂಡ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರಿ. ನನಗೆ ಚೈನ್ ಬೇಡ, ಅವ್ರಿಗೇನೆ ಮಂಗಳ ಚೈನ್ ಮಾಡಿಸ್ಬಿಡಿ ಅಂದರು. ಸೊ ಹಾಗಾಗಿ ಬ್ರೇಸ್ಲೆಟ್ ಮಾತ್ರ ಕೊಟ್ವಿ. ನೋಡಿ ನೋಡಿ, ಇದು ದರೇಶಣ್ಣ ತೋರಿಸಿ, ಇಲ್ಲಿ ಬಾಳೆ ತಿನ್ನಿಸ್ತಿದ್ದಾರೆ ಅವ್ರ ಮಾವನ್ಗೆ. ನಮ್ಮಮ್ಮ ನಮ್ಮಪ್ಪ ಅಮ್ಮ ಪಾದ ಪೂಜೆ ಮಾಡ್ತಿದ್ದಾರೆ ಅಳಿಯಂದು. ಆ್ಯಕ್ಚುಲಿ ಅವ್ರು ಬೇಡ, ಏನಕ್ಕೆ ಮಾಡಬೇಕು ಹಾಗೆ ಹೇಗೆ ಅಂತ ಕೇಳ್ತಾಯಿದ್ರು. ಅದು ಸಂಪ್ರದಾಯ ಎಲ್ಲ ಮಾಡಲೇಬೇಕಲ್ಲ ಅಂತ ಪಾದ ಪೂಜೆ ಮಾಡಿ ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು ಕೊಟ್ವಿ. ವಂಡರ್ನೊಳ್ಳಿ ಅಳಿಯಾಗೆ ಇಲ್ಲಿ ತೋರಿಸ್ರಿ, ನಾಳೆ ದಿನ ಸಾಕ್ಷಿ ಬೇಕು ಅಲ್ವಾ, ಏನು ಕೊಟ್ಟಿದ್ದಾರೆ ಅಂತ. ಚೊಂಬು ತಟ್ಟೆ ಕೊಟ್ಟಿದ್ದಾರೆ ನೋಡಿ ಗೈಸ್. ಇವರೆಲ್ಲರೂ ಚೊಂಬು ತಟ್ಟೆ ನೋಡ್ತೀವಿ.
ನನ್ನ ಮಗಳನ್ನ ಕೊಡ್ತಾ ಇದೀವಿ, ಹಿಡ್ಕೊಂಡು ಹೋಗಿ.
ಸೊ ಈ ಕಡೆ ಬನ್ನಿ. ನೋ. ಆ್ಯಂಡ್ ನಮ್ಮ ಮಾವ ಕರ್ಕೊಬರ್ತಿದ್ದಾರೆ. ಸೊ ಯಾ, ಇಲ್ಲಿ ಅಕ್ಷತೆ ಹಾಕ್ತಿದ್ದಾರೆ ನಮ್ಮ ಮನೆ ಯಜಮಾನರು. ಇದು ತೋರಿಸಿ. ಹಾಂ, ಇಷ್ಟ ಆಯಿತು. ನಾನು ಹೇಳ್ಬೇಕಾ, ನಾನು ಸೀರಿಯಸ್ಲಿ ಹೇಳ್ತೀನಿ, ನಾನು ಖುಷಿ ಖುಷಿಯಿಂದನೇ ನಾನು ಮದುವೆ ಆಗಿದ್ದು. Because ನನ್ನ ಒಂದು ಸ್ಪೆಷಲ್ ಮೂಮೆಂಟ್ನ ನಾನು ಇದು ಮಾಡ್ಕೊಳಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸೊ ನಾನು ಖುಷಿ ಖುಷಿಯಾಗೆ ನಾನು ಮದುವೆ ಹಾಕ್ಕೊಂಡು ಆದೆ. ಆ್ಯಂಡ್ ಈಗಲೂ ಕೂಡ ಅಷ್ಟೇ, ಏನೋ ಸುಮಾರಾಗಿ ನೋಡ್ಕೋತಿದ್ದಾರೆ ಖುಷಿ ಖುಷಿಯಲ್ಲಿ, not bad. So ನಿಮಗೂ ಅಷ್ಟೇ, ಯಾರೇ ಹೆಣ್ಮಕ್ಳು ಅಷ್ಟೇ, ಮದುವೆ ತಾಳಿ ಕಟ್ಟಾದ್ಮೇಲೆ ಎಷ್ಟಾರು ಹತ್ಕೊಳ್ಳಿ, ತಾಳಿ ಕಟ್ಟುವಾಗ ಯಾರು ಅಳಕ್ಕೆ ಹೋಗಬೇಡಿ. ಸೊ ಅದು ಜೀವನ ಪೂರ್ತಿ ಆಮೇಲೆ ಅಳಬೇಕಾಗತ್ತೆ. ಆ್ಯಂಡ್ ಎಲ್ಲ ಖುಷಿ ಖುಷಿಯಾಗೇ ಆಯಿತು. ಕೆಲವೊಂದು ಮಾಮೂಲಿ ಮದುವೆ ಆದಮೇಲೆ ಸಣ್ಣ ಪುಟ್ಟ ಇರುತ್ತೆ, ಆ ಸಣ್ಣ ಪುಟ್ಟ ಬಿಟ್ಟರೆ ಇನ್ನೆಲ್ಲ ನನಗೆ ಹ್ಯಾಪಿಯಾಗಿತ್ತು. ಸೊ ಇದು ತಾಳಿ ಕಟ್ಟಿದ್ದು ನನಗಿದು ಸ್ಪೆಷಲ್ ಮೂಮೆಂಟ್. ಎಲ್ಲರೂ ಜೋರು ಕಿರ್ಚಿದ್ದು, ಅಕ್ಷತೆ ಬಿದ್ದಿದ್ದು, ತಾಳಿ ಕಟ್ತಿರೋದು ಒಂಥರ ಚೆಂದ ಇತ್ತು.
ಆ್ಯಂಡ್ ನೋಡ್ತಾ ಇದ್ದೀರಾ, ನಾನು ಹಂಗೂ ತುಂಬ ಚೆನ್ನಾಗಿ ತಾಳಿ ಕಟ್ಟೋ ಟೈಮಲ್ಲಿ ಭಯ ಅಂತ ಹೇಳ್ತಾರೆ ಗೈಸ್, ಕೈ ನಡುಗುತ್ತೆ. ಆಮೇಲೆ ತುಂಬ ಜನ ನಾನು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ನೋಡಿದ್ದೀನಿ, ಅಳ್ತಿರೋದು ಕೂಡ ನಾನು ನೋಡಿದ್ದೀನಿ. ನಾನು ಇವ್ರನ್ನ ಕೇಳಿದೆ ರೀ, ನಿಮಗೇನು ಭಯ ಆಗಿಲ್ವಾ ತಾಳಿ ಕಟ್ಟೋ ಟೈಮಲ್ಲಿ, ಯಾವ ಥರ ನಿಮಗೆ ಅನಿಸ್ತು, ಏನು ಅನಿಸ್ತು? ಇದು ನಂದು ಝೂಮ್ ಮಾಡಿರಿ ಇಲ್ಲಿ ನೋಡಿ, ಇದು ಮೋಸ ನೋಡಿ, ನಾನು ಚೆನ್ನಾಗಿರೋ ಪಿಕ್ಚರ್ ಝೂಮ್ ಮಾಡ್ತಾಯಿಲ್ಲ. ಸೊ ತಾಳಿ ಕಟ್ಟಬೇಕಾದ್ರೆ ನಿಮ್ಗೆ ಏನು ಅನಿಸ್ತು, ಲೈಕ್ ಭಯ ಆಗಿಲ್ವ? ಅದಕ್ಕೆ ಇಲ್ಲ, ನನಗೇನು ಅನಿಸಿಲ್ಲ, ಆರಾಮಾಗಿದ್ದೆ. ಅವಾಗ ನಿಜ ಇರೋ ಅನಿಸಿಲ್ವಾ, ಏನು ಫೀಲೇ ಆಗಿಲ್ವಾ, ಕಟ್ಟೋ ಟೈಮಲ್ಲಿ ಏನೂ ಆಗಿಲ್ಲ ಅಂದರು. ಅಯ್ಯೋ, ನಾನು ಹೋಗಿ ಯಾವುದೋ ಒಂದು ಮರಕ್ಕೆ ಮದುವೆ ಆಗ್ಬಿಟ್ನಾ ಅನಿಸ್ತು. ಸೊ ಇದು ತಾಳಿ ಕಟ್ಟೋದು. ನಮ್ಮಮ್ಮ ಏನೋ ಸೀರಿಯಸ್ ಆಗಿ ನೋಡ್ತವ್ರೆ. ಸೊ ಅರ್ಶಿನ ಕುಂಕುಮ ಇಡ್ತಿದ್ದಾರೆ. ಆ್ಯಂಡ್ ಇವರೆಲ್ಲರೂ ನಮ್ಮಮ್ಮ ಫ್ರೆಂಡ್ಸ್. ಇದೆಲ್ಲ ಮಾಮೂಲಿ ಧಾರೆ ಹಾಕ್ತಿದ್ದಾರೆ ಇವರು. ನಾನು ಹೇಳ್ತೀನಿ, ನನ್ನ ಮದುವೆಗೆ ಹೊಸ್ತಲ್ಲಿ ಇದೊಂದು ಪಿಕ್ಚರ್ ಅಷ್ಟೇ ಗೈಸ್. ಒಂದು 15 ದಿವಸ ಒಂದು ತಿಂಗಳು ವಾಟ್ಸಪ್ DPಲಿ ಹಾಕಿದ್ರು. 15 ದಿವಸನೇ ಒಂದು ವಾರ. ಆಮೇಲೆ ಚೇಂಜ್ ಮಾಡಿಬಿಟ್ರು. ಆಮೇಲೆ ಅವ್ರದ್ದು ಹಾಕ್ಕೊಂಡ್ರು. ಆಮೇಲೆ ಮಗಳು ಹುಟ್ಟಾದ್ಮೇಲೆ ಬೇರೆ ಮಗಳದೆ. ಆಮೇಲೆ ಈಗ ಈ ಕ್ಷಣಕ್ಕೂ ಬೇರೆ ಮಗಳದೆ. ನಂದು ಯಾವತ್ತೂ ಅವ್ರು DPಗೂ ಹಾಕ್ಕೊಳ್ಳಿಲ್ಲ, ಇನ್ಸ್ಟಾಗ್ರಾಮ್ಗೂ ಹಾಕಿಲ್ಲ. ಹಾಗನ್ಬಿಟ್ಟು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಸಿಸ್ಟ್. ಆ ಥರ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡಿದ್ರೆ ಚೆನ್ನಾಗಿರೋದಿಲ್ಲಲ್ವ. ನಾನು ಹಾಕೋತಿದ್ದೆ, ಇವ್ರಿಗೆ ಇಷ್ಟಿರ್ಬೇಕಾದ್ರೆ ನಾನೇ ಯಾಕೆ ಹಾಕ್ಕೊಳ್ಳೋದಂತ ನಾನು ಹಾಕ್ಕೊಳ್ಳಿಲ್ಲ. ಸೊ ಎಸ್, ಇದೆಲ್ಲ ಧಾರೆ ನೋಡ್ರಿ. ಅವ್ರು ಅದು ವಿಡಿಯೋ ಮಾಡಿ ನೋಡಿ, ಏನು ತೀಟೆ ನೋಡಿ. ದೇವ್ರ ಮನೆಗೆ ಹೋಗಿದ್ದಾನೆ ಗೈಸ್. ಎಲ್ಲ ಮನೆಯೆಲ್ಲ ಗಲೀಜು ಮಾಡಿಬಿಟ್ಟು ಅಲ್ಲಿ ಹೋಗಿದ್ದಾನೆ ಈಗ ಇಲ್ಲಿ ಪುಸ್ತಕಂತ. ಸೊ ಇದೆಲ್ಲ ಧಾರೆದು ಗೈಸ್. ಸೊ ಎಲ್ಲ ರಿಸೆಪ್ಷನಲ್ಲಿ ಇದ್ದು ಎಲ್ಲ ಧಾರೆ ಮುಗಿಸ್ಕೊಂಡು ಎಲ್ಲರೂ ಹೋದರು, ಅಣ್ಣ ಮಣ್ಣ. ಸೊ ಅವನು ಡೈರೆಕ್ಟಾಗಿ ವೀಡಿಯೋ ಮುಖ ತೋರಿಸೋ ಅಂದರೆ ತೋರಿಸೋದಿಲ್ಲ, ಇಲ್ಲೇ ಫೋಟೋದಲ್ಲೇ ನೋಡ್ಕೊಬಿಡಿ, ಇವರೇ ನಮ್ಮಣ್ಣ. ಸೊ ಇದೆಲ್ಲ ದಾರಿಲಿ ಎಲ್ಲರೂ ಇದ್ದು ಮುಗಿಸ್ಕೊಂಡು ಹೋದರು. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಇವ್ರು ನಮ್ಮ ಅತ್ತೆ ಮಕ್ಕಳು. ಈಗ ಯಾರು ಮಾತಾಡ್ಸಲ್ಲ ಬಿಡಿ. ನೋಡಿ, ಇವರೆಲ್ಲ ಬಂದೋದ್ರು. ಇದು ಚೆನ್ನಾಗಿ ಇದು ತಾಳಿ. ಸೊ ಗೈಸ್, ಟೋಟಲ್ ಎಲ್ಲ ಸೇರಿ 15 ಲಕ್ಷ 16 ಲಕ್ಷ ಆಯಿತು. ಒಂದು ಸೆಟ್ಟು ನಂದು ಜ್ಯುವೆಲ್ರಿ ಹುಡುಗಂದಾಗಿರ್ಬೋದು, ಮತ್ತು ಛತ್ರ ಆಗಿರ್ಬೋದು, ಊಟ, ಡೆಕೋರೇಟಿವ್ ಕಂಪ್ಲೀಟ್ ಎಲ್ಲ ನಮ್ಮದು ಇದ್ದಿದ್ದು. ಸೊ ಎಲ್ಲ ಸೇರಿ 15 ಲಕ್ಷ ಆಯಿತು. 7 ವರ್ಷದ ಹಿಂದೆ ಅಲ್ವಾ? ಸೊ ಎಸ್, 15 ಲಕ್ಷ ಆಯಿತು. ಸೊ ಈಗ ಅನಿಸ್ತಿದೆ ಯಾಕೆ ಮಾಡಬೇಕಾಯ್ತು, ಅದೇ 10 ಲಕ್ಷ ಇದ್ದಿದ್ರೆ ಏನ್ಕಾರು ಆಗ್ತಿತ್ತು ಅನಿಸುತ್ತೆ. ಬುಲೆಟ್ ಗಾಡೀಲಿ ಒಂದು ಪೋಸು. ಅಮ್ಮ, ಹೆವಿ ಬಿಸಿಲು ಅಂದರೆ ನಿಲ್ಲಕ್ಕೂ ಆಗ್ತಾ ಇರಲಿಲ್ಲ ಗೈಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇದೆಲ್ಲ ಎಡಿಟ್ ಮಾಡಿಬಿಟ್ಟಿದ್ದಾರೆ ಫೇಸು, ತಿಳ್ಕೊಳ್ರಿ.
ಇದು ಹೈಲೈಟ್ ಹಾಕೊಳ್ಳ.
ಹಾಂ ಹಾಂ.
ಗೈಸ್, ಇವರೆಲ್ಲ ಇವರು ಆಫೀಸ್ ಕೊಲೀಗ್ಸ ಇವರು.
ನನ್ನ ಕ್ಲಾಸ್ಮೇಟ್ಸ್.
ಇವರೆಲ್ಲ ಇವರು ಡಿಗ್ರಿ ಕ್ಲಾಸ್ಮೇಟ್ಸ್ ಅಂತೆ. ಇವರು ಶಿವಪ್ಪಣ್ಣ ಆ್ಯಂಡ್ ಎಲ್ಲ ಬಂದಿದ್ದರು. ಇವರು ಕೂಡ ಕ್ಲಾಸ್ಮೇಟ್ಸ್, ಇವ್ರ ಕ್ಲಾಸ್ಮೇಟ್ಸ್ ಇವರೆಲ್ಲರೂ ಕೂಡ. ಸೊ ತುಂಬ ಜನ ಬಂದಿದ್ದರು ಗೈಸ್. ಇಲ್ಲಿ ನಾನು ಹೇಳ್ತಿದ್ನಲ್ಲ ಉಮಾಕ ಅಂತ, ಅವರು ಅವ್ರ ಮಗ, ಅವ್ರ ಯಜಮಾನ್ರು, ಇವ್ರ ಗ್ಯಾಂಗ್ ಎಲ್ಲರೂ ತುಂಬ ಜನ. ಹೇಳಿದ್ನಲ್ಲ 2000. ಮತ್ತು ಇಲ್ಲಿ ಊಟ ಮಾಡ್ಬೇಕಾದ್ರೂ 1:30 2 ಗಂಟೆ ಆಗೋಗಿತ್ತಲ್ವ? ಹಾಂ, 1:30 2 ಗಂಟೆ ಆಗೋಗಿತ್ತು. ಇದು ಚೆನ್ನಾಗಿತ್ತೆ, ಇದು ಕೂಡ ನನಗಿಷ್ಟ ಆಯಿತು. ಸೊ ಇಬ್ಬರೂ ಇಷ್ಟ, ಮುಖದಲ್ಲೇ ಗೊತ್ತಾಗೋಗುತ್ತಲ್ಲ ಇವಾಗ ಇಷ್ಟ ಇದೆಯಾ ಇಲ್ವಾ ಅಂತ. ಅವ್ರು ನನ್ನ ನೋಡಿ ಕ್ಲೀನ್ ಬೋರ್ಡ್ ಆದರು. ಹೋದಾಗಲೇ ಇಷ್ಟಪಟ್ರಲ್ಲ, ಬಟ್ ನಾನು ಓಕೆ ಅಂದೆ. ನೋಡಿ, ಅವ್ರಿಗೂ ಖುಷಿ, ನನಗೂ ಖುಷಿ, ಹ್ಯಾಪಿ. ಈ ಸೆಂಟ್ರಲ್ಲಿ ಇದು ಹುಟ್ಟದ ತೋರಿಸಿ. ಹಾಂ, ನೋಡಿ, ಅವರು ಅವ್ರ ಅಪ್ಪನ್ನ ಕಂಡಿಡಿತವನೆ, ನನ್ನ ನೋಡ್ರೆ ನಾಚಿಕೆ ಪಡ್ಕೋತಿದ್ದಾನೆ. ಇವರು ಫ್ಯಾಮಿಲಿ, ಇವರು ಅಂಕಲ್, ಇವ್ರು ನಮ್ಮ ಭಾವ, then ಹೇಳಿದ್ನಲ್ಲ ನನ್ನ ವಾರಗಿತ್ತಿ ಇವರು. ಆ್ಯಂಡ್ ಇದು ಕೂಡ ಚೆಂದ ಉಂಟು ಫೋಟೋ ಗೈಸ್. ಇದು ಕೂಡ ತುಂಬ ಚೆನ್ನಾಗಿದೆ, ಇದು ಕೂಡ ಚೆಂದಾಗಿದೆ. ಅವಾಗ ತುಂಬ ಸಣ್ಣ ಇದೆ ಇವಾಗ ನಿಜವಾಗ್ಲೂ. ಸ್ಯಾರಿ ಓಕೆ, ಬ್ಲೌಸ್ ಅಂತೂ ಆಗೋದೇ ಇಲ್ಲ. ಇವ್ರಿಗೂ ಕೂಡ ಈ ಶರ್ಟ್ ಆಗೋದಿಲ್ಲ. ಇವರು ಸಾನಂದ ಇವರು. ಇವರಿಬ್ಬರು ಗಂಡ ಹೆಂಡ್ತಿ. ಇದು ಕೂಡ ಚೆನ್ನಾಗಿದೆ. ಇವರು ಸುನಿಯವ್ರ ಫ್ರೆಂಡ್ಸ್ ಇವರೆಲ್ಲ, ಲಾ ಸ್ಟೂಡೆಂಟ್ಸ್ ಇವರೆಲ್ಲ ಫ್ರೆಂಡ್ಸೇ. ಇವರು ಅಶೋಕ್ ಅವ್ರ ಫ್ರೆಂಡ್ಸ್ ಇವರೆಲ್ಲರೂ. ಇವ್ರ ಗಂಡ ಹೆಂಡ್ತಿ, ಇವರು ನಮ್ಮ ಪರಿಚಯ ಇರೋರು. ಆ್ಯಂಡ್ ಇವರೆಲ್ಲ ಇವ್ರ ಫ್ಯಾಮಿಲಿ, ನನ್ನ ಫ್ರೆಂಡು, ನಾನು.
ಯಾರು ವೀಡಿಯೋ ತಗೊಳ್ಳೋ ನೋಡ್ತಾ ಇದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ.
ಎಂತಕ್ಕೆ?
ಅವ್ರೇನಾರು ಬಂದರೆ, ಫೋಟೋ ಬಂದರೆ.
ಹೌದು ಹೌದು, ನೀವು ಯಾರು ಬಂದರೆ ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೊಂಡಿರ್ರಿ, ನನ್ನ ಮದುವೆಲಿ ಹೇಗಿದ್ರಿ ಅಂದ್ಬಿಟ್ಟು. ಇವ್ರ ಅತ್ತೆ ಮಾವ, ಇವರು ಸುಷ್ಮಿತಾ ಇದ್ದಾರಲ್ವ ನನ್ನ ವಾರಗಿತ್ತಿ, ಅವ್ರ ಅಜ್ಜಿ. ಆ್ಯಂಡ್ ಇವ್ರು ಪೂಜಾ ಅಂತ. ಆ್ಯಕ್ಚುಲಿ ಪೂಜಾನೂ ನಮ್ಮ ಚನ್ನಸಂದ್ರಕ್ಕೆ ಕೊಟ್ಟಿರೋದು. ನಮ್ಮ ಅತ್ತೆ ನೋಡಿ ಲಾಸ್ಟಲ್ಲಿ ಬಂದರು.
ಕಿತ್ಬಿಟ್ಟು.
ಸೊ ಇದು ನಾವಿಬ್ಬರು ಮದುವೆ ಆಮೇಲೆ ಟಯರ್ಡಾಗಿ ಹೋಗಿತ್ತು ಗೈಸ್. ಸಂಜೆವರೆಗೂ ಲೈಕ್ ಎಷ್ಟು ಇದನ್ನು 1 ಗಂಟೆವರೆಗೂ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿತ್ತು. ಇವರು ಇದ್ದಾರಲ್ವಾ, ಇವ್ರು ನಮ್ಮ ಅತ್ತೆ ನೋಡಿ ನೋಡ್ತಾ ಇದ್ದಾರೆ. ಝೂಮ್ ಹಾಕ್ರಿ. ಇವರು ಯಾರಂದರೆ ದರೇಶನ್ ಅಂತ ಹೇಳಿದ್ನಲ್ಲ, ಅವರ ಅಣ್ಣ ಮತ್ತು ಅವರ ವೈಫು, ಅವರ ಮಗು. ಆ್ಯಂಡ್ ಇವರು ಚಿಕ್ಕಪ್ಪ ಚಿಕ್ಕಮ್ಮ, ನಮ್ಮ ಯಜಮಾನ್ರು ಅತ್ತೆ ಮಾವ. ನೋಡಿ ಉಂಗುರ ಹಾಕ್ತಿದ್ದಾರೆ. ತುಂಬ ಜನ ಹಾಕಿದ್ದಾರೆ. ಇವರ ಚಿಕ್ಕಮ್ಮಂದರು ಹಾಕಿದ್ದಾರೆ ಮತ್ತು ಇವರ ಮಾವನೂ ಹಾಕಿದ್ದಾರೆ ಉಂಗುರ. ನೋಡಿ ಸಾಕ್ಷಿ ಪಾದ ಪಾದ ಹಿಡಿಯೋದು ನೋಡಿ, ಕಾಲು ಹಿಡಿಯೋದು ನೋಡಿ ನೋಡಿ ಸುಮ್ಮಾಕಿ ಈಗ ಸುಮ್ಮಾಕಿ. ಇವ್ರಿಗೆ ಉಂಗುರಗಳು ಭಾರಿ ಗಿಫ್ಟ್ ಬಂದ್ಬಿಡ್ತು ಮುಯಿಗೆ, ಫುಲ್ ಖುಷಿ ಆಗಿದ್ರು. ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ ಅಂತ ಅಯ್ಯೋ ಎಲ್ಲರಿಗೂ ಹಾಕ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತೇನೆ. ನೋಡಿರಿ ನನ್ನ ಹೆಣ್ಮಕ್ಳು ಕಾಲು ತೋರಿಸ್ರಿ ತೋರಿಸ್ರಿ ಪೋಸು. ಹಾಂ, ಇವರು ಮೇಡಮ್ ಅಂದರೆ ನಮ್ಮ ರಾಘವಣ್ಣ ಇದ್ದಾರಲ್ವ, ಇವ್ರ ಹತ್ರ ಮೊದಲು ಕೆಲಸ ಮಾಡ್ತಿದ್ರು. ಆ್ಯಂಡ್ ಹಾಂ, ಇವರು ನಮ್ಮ ಅಪ್ಪ ಫ್ಯಾಕ್ಟ್ರಿ ಕಡೆ ಇವರೆಲ್ಲರೂ. ಇವರು ಆಲ್ಮೋಸ್ಟ್ ನಮ್ಮಪ್ಪ ಇಲ್ಲಿದ್ದಾರೆ. ಇದು ಆ್ಯಕ್ಚುಲಿ ನೋಡಿ ಗೈಸ್, ಇದು ಹೇರ್ ಜಡೆ. ಸೊ ನಾನು ಇದು ಬೇಕು ಅಂತ ಅವಾಗ ಸ್ವಲ್ಪ ಟ್ರೆಂಡಿಯಾಗಿತ್ತು ಗೊತ್ತಾ, ಒಂದು 7-8 ವರ್ಷದಿಂದ ಇದೊಂಥರ ಟ್ರೆಂಡಿಯಾಗಿತ್ತು ಆ ಟೈಮಲ್ಲಿ. ಸೊ ನಾನು ಇದು ಬೇಕು ಅಂತ ಇದು ನಾನು ಮಾಡಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ನೋಡಿ ನನ್ನ ಗಂಡ, ಇವರೆಲ್ಲರೂ ಫ್ರೆಂಡ್ಸು. ಇವರೆಲ್ಲ ತಿಪ್ಪೂರು ಚೈಲ್ಡ್ಹುಡ್ ಫ್ರೆಂಡ್ಸ್ ಆ್ಯಕ್ಚುಲಿ ಇವರೆಲ್ಲರೂ ಕೂಡ. ಈಗ ಯಾರೂ ಸರಿಯಾಗಿ ಸಿಕ್ಕಲ್ಲ ಅಂತ ಹೇಳ್ತಾ ಇರ್ತಾರೆ. ಇವರೆಲ್ಲರೂ ಅವ್ರ ಫ್ರೆಂಡ್ಸ್.
ನಮ್ಮದು
ಇವರು ಕೂಡ ಅಷ್ಟೇ, ಇವ್ರ ಫ್ರೆಂಡ್ಸು. ಇವರೆಲ್ಲ ಫಸ್ಟ್ ನಿಮ್ಮ ಇವ್ರದ್ದೇನಾ ತಿಪ್ಪೂರು ಫ್ರೆಂಡ್ಸಾ?
ಇವರು ಇದರಲ್ಲಿ ತಿಪ್ಪೂರವರವರೇ.
ಅಂದರೆ ನಿಮ್ಮ ಸ್ಕೂಲಾ ಕಾಲೇಜಾ?
SSLC.
ಸ್ಕೂಲಾ ಕಾಲೇಜಾ? ಸ್ಕೂಲ್. ಇವರೆಲ್ಲರೂ ಇವರು ಸ್ಕೂಲ್ ಫ್ರೆಂಡ್ಸ್ ಇವರೆಲ್ಲರೂ. ಆ್ಯಂಡ್ ಇದು ಅಶ್ವಿನಿ ನಕ್ಷತ್ರ ತೋರಿಸ್ತವ್ರೆ. ನಾನು ನಿಜವಾಗ್ಲೂ ಏನೂ ಕಾಣಿಸಿಲ್ಲ ನೋಡಿ. ಅವಾಗ ನಾನು ಚೆನ್ನಾಗಿದೆ ಗೈಸ್, ನಾನು ನನ್ನ ಗಂಡ ಇಬ್ಬರು. ಈಗ ಅಂಕಲ್ ಆಂಟಿ ಥರ ಆಗೋಗಿದ್ದೀರಿ. ಇಲ್ಲ, ಅವ್ರ ಅಂಕಲ್ ಆಗೋರೆ, ನಾನು ಹುಡುಗಿಯಿಂದ ಹೆಂಗ್ಸಾಗ್ಬಿಟ್ಟಿದ್ದೀನಿ. ಇದು ಚೆನ್ನಾಗಿದೆ ಫೋಟೋ, ಇದು ನೋಡಿ. ನಾನು ಫ್ರೇಮ್ ಹಾಕ್ಸಿ ಅಂತ ಹೇಳಿ ಹೇಳಿ ನನಗೂ ಸಾಕಾಯಿತು. ಅವ್ರು ಹಾಕ್ಸ್ಲಿಲ್ಲ, ಎಂಥದ್ದು ಇಲ್ಲ. ಆ್ಯಂಡ್ ಇವರು ಇವ್ರ ಫ್ರೆಂಡ್ಸ್ ಅಂದರೆ ಲೈಕ್ ಕೊಲೀಗ್ಸ್ ಏನೋ ಇರಬೇಕೇನೋ ಅನಿಸುತ್ತೆ, ಲಾಸ್ಟಲ್ಲಿ ಬಂದಿದ್ದರು. ಇವರು ನಮ್ಮ ಬೆನ್ಗನಹಳ್ಳಿಯವರು. ಇವ್ರು ಸರ್ ಬಂದಿದ್ದರು ಬಾಸು. ಅಂದರೆ ಅವರು ಏನೋ ಫಂಕ್ಷನ್ಸ್ ಅದೇನೋ ಎಲೆಕ್ಷನ್ಸ್ ಏನೋ ಇತ್ತು ಅಂದ್ಬಿಟ್ಟು ಅವರು ಮಿಡ್ ನೈಟ್ ಬಂದಿದ್ದರು. 12 1 ಗಂಟೆನೋ 3 ಗಂಟೆಗೇನೋ ಬಂದಿದ್ದರು ಅವರು. ಸೊ ಇದು ಪೂಜೆ ಮಾಡ್ತಿದ್ದಾರೆ. ಆ್ಯಂಡ್ ಇವರು ಎಲ್ಲ ಇವ್ರ ಕ್ಲಾಸ್ಮೇಟ್ಸ್. ಇವರು ಮಹಾದೇವಣ್ಣ ಅಂತ, ಆ್ಯಂಡ್ ಇವರು ಅವರು ವೈಫು, ಆ್ಯಂಡ್ ಇವರೆಲ್ಲರೂ ಅವ್ರ ಕ್ಲಾಸ್ಮೇಟ್ಸು. ಆ್ಯಂಡ್ ಇದೆಲ್ಲ ಪೂಜೆ ಮಾಡ್ತಿದ್ದಾರೆ.
ಇದು ತಟ್ಟೆ ಇದೇನೋ ಹೇಳಿ ಅವ್ರು ಆ್ಯಕ್ಚುಲಿ ಮೂಗು ನೋಡಿ ಗೈಸ್. ನಾನು ಇದು ಈಗಲೂ ಅಷ್ಟೇ, ಇವ್ನ ನನ್ನ ಮಗನೂ ಅಷ್ಟೇ, ಮೂಗೊಳಗಡೆ ಕೈ ಇರಲಿ, ಅದೇನೋ ಗಲೀಜಿಲ್ಲ ಅಂದರೆ ನೋಡಿ ಇಲ್ಲಿ ಇಟ್ಟಿದ್ದಾರೆ. ಇವಾಗ ಝೂಮ್ ಮಾಡಿ ನೋಡಿ, ಯಾವಾಗಲೂ ಮೂಗೊಳಗಡೆ ಕೈ ಇದ್ದೇ ಇರುತ್ತೆ ನೋಡ್ರಿ. ಅಯ್ಯಪ್ಪ ಹೆಂಗೋ ರಮೇಶ್ ಅಣ್ಣ thank you photo ಹಿಡ್ಕೊಂಡಿದ್ದಕ್ಕೆ. ಸೊ ಇದು ಶಾಸ್ತ್ರ ಆ್ಯಕ್ಚುಲಿ ಇದು ಚೆನ್ನಾಗಿತ್ತು. ಸೊ ಸುನಿಯವರೆಲ್ಲ ಅವಾಗೆಲ್ಲ ಚಿಕ್ಕ ಹುಡುಗರು, ಈಗೆಲ್ಲ ಎಲ್ಲ ಇದ್ದಾರೆ. ಎಸ್, ಕಕ್ಕ ಮಾಡ್ಬೇಕಂತೆ ನನ್ನ ಮಗ. ಸೊ ಇದು ಅವ್ನು ಟೈರ್ಡಾಗಿ ಹೋಗಿದೆ ಗೈಸ್. ಏನು ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ? ಸೊ ಗೈಸ್, ನಾನು ಅಳ್ತಿದ್ದೆ ಈ ಟೈಮಲ್ಲಿ, ನನ್ಗೆ ಅಳು ಬಂತು. ನಮ್ಮಮ್ಮ ಬೇರೆ ಅಳ್ತಾಯಿದ್ರು. ಸೊ ಎಲ್ಲರೂ ಅಳ್ತಿದ್ರು. ಸೊ ಇದು ತಟ್ಟೆ ಶಾಸ್ತ್ರ ಅಂತ ಮಾಡ್ತಾರೆ. ಸೊ ನಮ್ಮ ಯಜಮಾನ್ರಿಗೆ ನಮ್ಮ ಕಡೆಯವರು ಮಾಡ್ತಿರೋದು. ಆ್ಯಂಡ್ ನಮ್ಮ ಅತ್ತೆ, ಇಬ್ಬರು ಅತ್ತೆಂದರು, ಆಮೇಲೆ ಇವರು ಮಮತಾಕ್ಕ. ಇಲ್ಲ. ಆ್ಯಂಡ್ ನನಗೆ ಒಂದು ಕಡೆ ಅಕ್ಷತೆ ಬೇರೆ ಬೀಳ್ತಿತ್ತು, ಎಲ್ಲರೂ ಕಿರಿಚ್ತಾ ಇದ್ರು. ಆ್ಯಂಡ್ ಫೈನಲಿ ನನ್ನ ಮದುವೆ ಆಗೇ ಹೋಯ್ತು ಗೈಸ್. ಈ ಮದುವೆ ಆಗಿ 7 ವರ್ಷ ಆಯಿತು. ಇವನೊಬ್ಬ ಇಲ್ಲಿದ್ದಾನೆ ನೋಡ್ರಿ, ಎಷ್ಟು ಗುಂಡು ಗುಂಡಿಗೆ ಮಾಡಿದ್ದೀನಿ ನಮ್ಮ ಯಜಮಾನ್ರನ್ನ. ಇನ್ನೇನು ಮಾರ್ಚ್ ಬಂದರೆ ನಮ್ಮದು ಮದುವೆ ಆಗಿ 7 ವರ್ಷ ಆಯಿತು. ಆ್ಯಂಡ್ ಮದುವೆ ಆಗೋದು ಒಂದು ಸಲ ಹತ್ಕೊಂಡು ಗಿತ್ಕೊಂಡು ಆಗಕ್ಕೆ ನನಗಿಷ್ಟ ಇರಲಿಲ್ಲ. ಥ್ರೂ ಔಟ್ ನನ್ನ ಮ್ಯಾರೇಜಲ್ಲಿ ನಾನು ಖುಷಿ ಖುಷಿಯಾಗೇ ಇದ್ದೆ. ಸೊ ಅಂತ ಹಂಗನ್ಬಿಟ್ಟು ಅಳ್ಳಿಲ್ಲ ಅಂತಲ್ಲ, ಕೆಲವೊಂದು ಮೂಮೆಂಟಲ್ಲಿ ತುಂಬಾ ಅಳು ಬಂತು. ಬಟ್ ನಾನು ಫಿಕ್ಸ್ ಆಗಿದ್ದೆ ತಾಳಿ ಕೊಟ್ಟ ಟೈಮಲ್ಲಿ ಅಳಬಾರ್ದು ಅಂತ. ಸೊ ನಾನು ಅಳ್ಳಿಲ್ಲ. ಆ್ಯಂಡ್ ನಮ್ಮ ಯಜಮಾನ್ರು ನೋಡಿ ಎಷ್ಟು ಖುಷಿಯಿಂದ ತಾಳಿ ಕಟ್ತಿದ್ದಾರೆ. ನಮ್ಮ
ಯಾರು ಹಳ್ಳಿಲ್ಲ ಹಳ್ಳಿಲ್ಲ ಅಂತಾರೆ ಅಂತ ಹತ್ತಿದೆ ಅವಲ್ಲ.
ಗಾಯ್ಸ್ ಇಲ್ಲ. ಸೊ ನಮ್ಮ ಅತ್ತೆ ನಿಮ್ಗೆ ಕಾಣಿಸ್ತಿದ್ದಾರೆ ನೋಡ್ರಿ, ಹಿಂದ್ಗಡೆ ಇರೋದು ನಮ್ಮ ಅತ್ತೆ ಅವರು. ಆ್ಯಂಡ್ ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪ ಇದ್ದಾರೆ ಅಲ್ಲಿ, ಅಜ್ಜಿ ಇದ್ದಾರೆ. ಸೊ ನಮ್ಮಮ್ಮ ಎಲ್ಲೋ ಸೈಡಲ್ಲಿ ಇದ್ದಾರೆ, ಕಾಣಿಸ್ತಿಲ್ಲ ಅನಿಸುತ್ತೆ. ಸೊ ಮದುವೆ ಆಯಿತು ನೋಡಿ. ನಾನು ಇದೇ ಇಷ್ಟೇ ಗೈಸ್, ಸಿಂಪಲಾಗೆ ನಾನು ಮೇಕಪ್ ಮಾಡ್ಕೊಂಡಿರೋ, ಹೆವಿ ಏನು ಇರಲಿಲ್ಲ ಆ್ಯಕ್ಚುಲಿ. ಸೊ ನಮ್ಮ ಮಮ್ಮಿ ಅಲ್ಲಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಪಕ್ಕದಲ್ಲಿರೋರು ಶೋಭಾ ಆಂಟಿ, ನಮ್ಮಮ್ಮ ಫ್ರೆಂಡು. ಆ್ಯಂಡ್ ಹಿಂದ್ಗಡೆ ಇದ್ದಾರೆ ಒಂದು ಆಂಟಿ ಅಂತ, ಪಾಪ ಅವ್ರಿಗೆ ರೀಸೆಂಟಾಗಿ 2 ವರ್ಷ ಆಯಿತು ತೀರೋದ್ರು ಅವರು ಪಾಪ.
ನೋಡಿ, ಅರ್ಶಿನ ಹಚ್ಚೋಕ್ಕೂ ಬರಲ್ಲ ಗೈಸ್ ನಮ್ಮ ಯಜಮಾನ್ರಿಗೆ. ಅವ್ರ ಕೆನ್ನೆ ಸೈಡಲ್ಲಿ ಇಡೀ ನೋಡಿ, ಇವಾಗ ಎಲ್ಲರೂ ನಗ್ಬಿಡ್ತಾರೆ, ಕುಂಕುಮ ಅಲ್ಲಪ್ಪ ಅಂದ್ಬಿಟ್ಟು ಕುಂಕುಮ ಹಚ್ಬಿಟ್ಟಿದ್ರು. ಸೊ ಅವ್ರ ಕಿವಿ ಹತ್ರ ಹಚ್ಚಬೇಕು ಅಂತ ಅರ್ಶಿನ ಅಂತ ಹೇಳ್ತಿದ್ದಾರೆ. ಸೊ ಈಗ ಹಚ್ತಾ ಇದ್ದಾರೆ. ಈಗ ಏನೋ ಹೇಳ್ತಾರೆ, ಅಯ್ಯೋ ನನ್ಗೆ ಗೊತ್ತಿತ್ತು ಸುಮ್ಮನೆ ಅಂತ ಹೇಳ್ತಾರೆ. ಒಂದು ಅರ್ಶಿನ ಹಚ್ಚೋಕ್ಕೂ ಬರೋದಿಲ್ಲ ಗೊತ್ತಾ ನಮ್ಮ ಯಜಮಾನ್ರಿಗೆ. ಈಗ ಏನೋ ಎಷ್ಟೋ ಹೇಳ್ತಾರೆ. ಸೊ ಗೈಸ್, ಇಷ್ಟೊತ್ತವರೆಗೂ ನೋಡಿದ್ವಿ ನಮ್ಮ ಮದುವೆ album. ಸೊ ಸಿಂಪಲ್ ಆಗಿತ್ತು. ಆ್ಯಂಡ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಹೇಗಿತ್ತು ರೀ?
ನಾನು ಯಾವಾಗಲೂ ಸೂಪರ್ ಆಗಿದೆ.
ಎಡಿಟ್ ಮಾಡ್ತೀನಿ ಗೈಸ್ ಇದನ್ನ. ಸೊ ಯಾ, ತುಂಬ ಖುಷಿ ಇತ್ತು. ನಾನು ಹೇಳಿದ್ನಲ್ಲ, ಖುಷಿಯಿಂದಾನೇ ನಾನು ಮದುವೆ ಆಗಿದ್ದು. ಆ್ಯಂಡ್ ಈಗಲೂ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, not bad. So ಈಗಲೂ ಕೂಡ ಚೆನ್ನಾಗಿ ಇಟ್ಟಿದ್ದಾರೆ. ಸೊ ನನಗೊಂದು ಆ ಕಾನ್ಸೆಪ್ಟ್ ಇತ್ತು, ಸೊ ಮದುವೆ ಆಗೋ ಟೈಮಲ್ಲಿ ಅಳೋದೆಲ್ಲ ಬೇಡ. ಸೊ ಅದೇ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಮತ್ತೆ ಅಳು ಬಂತು. ಆ್ಯಂಡ್ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಅಭ್ಯಾಸ ಆಗಬೇಕು. ಸೊ 7 ವರ್ಷ, ಮಾರ್ಚ್ ಬಂದರೆ 7 ವರ್ಷ ಕಂಪ್ಲೀಟ್ ಆಯಿತು. ಸೊ ನಮ್ಮ ಯಜಮಾನ್ರು ಏನು ಗಿಫ್ಟ್ ಕೊಡ್ತೀರಾ ರೀ?
ಏನು ಕೊಡಲ್ಲ.
ಹಿಂಗ್ರಿ ವಿಡಿಯೋ ಮಾಡ್ತೀನಲ್ಲ, ಗೊತ್ತಾಗುತ್ತೆ. ಸೊ ಯಾ, 7 ವರ್ಷ ಆಯಿತು, 2018 ಮದುವೆ ಆಗಿದ್ದು. ಆ್ಯಂಡ್ 7 ವರ್ಷದಲ್ಲಿ ಟಿಲ್ ಡೇಟ್ ಇಲ್ಲಿವರೆಗೂ ಕೂಡ ಅಷ್ಟೇ. ಸೊ ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ ಲೈಫಲ್ಲಿ, ಯಾರಿಗೆ ಬರೋದಿಲ್ಲ, ಎಲ್ರಿಗೂ ಬರುತ್ತೆ ups and downs. And yes, ಇಲ್ಲಿವರೆಗೂ ಬಂದಿದ್ದೀವಿ. ಮುಂದಕ್ಕೆ ಇನ್ನೂ ಮುದುಕಿ ಆಗೋವರೆಗೂ ಕಾಟ ಕೊಡಬೇಕು ಇವ್ರಿಗೆ. ಇನ್ನೂ ನನ್ನ ಮಗನ ಮದುವೆ ಮಾಡಬೇಕು, ಇನ್ನೂ ಎಷ್ಟು ಕೆಲಸ ಇದೆ. ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಸಣ್ಣ ಮಾಡಿಸ್ಬೇಕು ನಮ್ಮ ಯಜಮಾನ್ರನ್ನ. ಸೊ ಹೋಪ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಹೇಳಿದ ದಿನ ನಾನೇ ತಾನೇ ಹೇಳಬೇಕು, ಹೇಳ್ರಿ.
ನೀನು ಹೇಳ್ದಲ್ಲ.
ನನ್ನ ಮಗನೇ ಅಷ್ಟೇ ಬೆಸ್ಟು. ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ವಿಡಿಯೋಸು. Thank you.
S, so ಅವರು ಸ್ವಲ್ಪ ನಾಚಿಕೆ, ನನಗೂ ಕೂಡ ಸ್ಟಾರ್ಟಿಂಗ್ ಇತ್ತು, ಈಗ ಹೋಯ್ತಲ್ಲ. ಹಾಗೆ ಅವ್ರನ್ನ ಇನ್ನಷ್ಟು ವೀಡಿಯೋಸ್ ಮಾಡಿ ಮಾಡಿ ಅಂತ ಹೇಳ್ಕೊತೀನಿ. ಒಂದು ನನ್ನ ಮಗನಿಗೆ ಟಯರ್ಡಾಗಿ ಹೋಗಿದೆ, ಅವ್ನು ಮಲ್ಕೊಬಿಟ್ಟಿದ್ದಾನೆ. ಅವನು ಹೋಗಿ ಇವಾಗ ಸಮಾಧಾನ ಮಾಡಬೇಕು. ಅಪ್ಪ ಅಮ್ಮ, ಬಾಯ್.